ಅಂಬಾಜಿ ದುರ್ಗದ ಆಂಜನೇಯಸ್ವಾಮಿಗೆ ಕಡೆಯ ಶ್ರಾವಣ ಶನಿವಾರ ವಿಶೇಷ ಪೂಜೆ ಮತ್ತು ಅನ್ನದಾನ ಸೇವೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗದ ಬೆಟ್ಟದ ಮೇಲೆ ನೆಲೆಸಿರುವ ಪುರಾತನ ವಿಗ್ರಹ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ಹಾಗೂ ದುರ್ಗಾದೇವಿಗೆ ಅಮ್ಮನವರಿಗೆ ಕಡೆಯ ಶ್ರಾವಣ ಶನಿವಾರ ಬೆನಕನ ಅಮಾವಾಸ್ಯೆಯ ಅಂಗವಾಗಿ ಹೂವಿನ ಅಲಂಕಾರ, ಅಭಿಷೇಕ, ವಿಶೇಷ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ವಿಗ್ರಹವು ಸಾವಿರಾರು ವರ್ಷಗಳ ಪುರಾತನವಾಗಿದ್ದು, ಬೇಡಿದ ಭಕ್ತರಿಗೆ ಇಷ್ಟಾರ್ಥಗಳನ್ನು ಈಡೇರಿಸುವ ದೈವರಾಗಿದ್ದು, ಕಡೆಯ ಶನಿವಾರ ಬೆನಕ ಅಮಾವಾಸ್ಯೆ ಶನಿವಾರದಂದು ದೇವರ ದರ್ಶನ ಪಡೆದು ಭಗವಂತನ ಕೃಪೆಗೆ ಪಾತ್ರರಾಗಿ ಬೆಟ್ಟದ ಮೇಲೆ ನೆಲೆಸಿರುವ ದೇವರಿಗೆ ಹರಿಕೆ ಹೊತ್ತು ದೇವರಿಗೆ ಪ್ರದಕ್ಷಿಣೆ ಮಾಡಿದರೆ ಭಗವಂತನು ಒಲಿಯುತ್ತಾನೆಂಬ ಪ್ರತೀತಿಯೂ ಸಹ ಸಾರ್ವಜನಿಕ ಮಾತಾಗಿದೆ. ಅಂಬಾಜಿದುರ್ಗ ಬೆಟ್ಟದ ಮೇಲೆ ಬೆಳಿಗ್ಗೆ 10ರಿಂದ ಅಂಜಪ್ಪ ಕುಟುಂಬದವರು ಅಶ್ವಿನಿ ಎಂಟರ್ಪ್ರೈಸಸ್, ಬೆಂಗಳೂರು ರಸ್ತೆ, ಚಿಂತಾಮಣಿ ಅವರ ಸಹಕಾರದೊಂದಿಗೆ ಅನ್ನದಾನವನ್ನು ಸಹ ಏರ್ಪಡಿಸಲಾಗಿತ್ತು. ಭಕ್ತಾದಿಗಳು ನೂರಾರು ಸಂಖ್ಯೆಯಲ್ಲಿ ದೇವರ ದರ್ಶನ ಪಡೆದು ಪುನೀತರಾದರು. ಧರ್ಮದರ್ಶಿಗಳಾದ ಕಾವಲಗಾನಹಳ್ಳಿ ನಾರಾಯಣಸ್ವಾಮಿ ಅವರು ಸುತ್ತಮುತ್ತಲ ಗ್ರಾಮಸ್ಥರ ಸಹಕಾರದೊಂದಿಗೆ ಶ್ರೀ ಅಂಬೋಜೇಶ್ವರ ಡೆವಲಪ್ಮೆಂಟ್ ಸೊಸೈಟಿ ಮೂಲಕ ದೇವಾಲಯವನ್ನು ಸಾಕಷ್ಟು ಅಭಿವೃದ್ಧಿಪಡಿಸುತ್ತಿದ್ದಾರೆ. ಮುಂದೆ ದಿನಗಳಲ್ಲಿ ಅಂಬಾಜಿದುರ್ಗ ಕ್ಷೇತ್ರವು ಪುಣ್ಯಕ್ಷೇತ್ರವಾಗಿ ನೆಲೆಯಾಗಲಿದೆ. ಭಕ್ತರಿಗೆ ಹಾಗೂ ಪ್ರವಾಸಿಗರಿಗೆ ಅದ್ಭುತ ತಾಣವಾಗಲಿದೆ. ಹಾಗಾಗಿ ದೈವ ಸಾನ್ನಿಧ್ಯವೆನಿಸಿರುವ ಅಂಬಾಜಿದುರ್ಗವನ್ನು ಅಭಿವೃದ್ಧಿಪಡಿಸಲು ದಾನಿಗಳ ಸಹಕಾರ ಅಗತ್ಯವಿದೆ.
ನಂಬರ್. ಜೈ ಶ್ರೀರಾಮ್. ಈ ಬೆಟ್ಟ ಅಂಬಾಜಿ ದುರ್ಗ ಅಂತ ಬೆಟ್ಟಕ್ಕೆ ಹೆಸರು. ಈ ಬೆಟ್ಟದಲ್ಲಿ 1700 ವರ್ಷಗಳ ಇತಿಹಾಸ ಇದೆ ಬೆಟ್ಟಕ್ಕೆ. 1700 ವರ್ಷಗಳಿಂದ ಕೂಡ ಇಲ್ಲಿ ಸ್ವಾಮಿ ಆಂಜನೇಯ ಸ್ವಾಮಿ, ದುಷ್ಟ ಸಂಹಾರ ಆಂಜನೇಯ ಸ್ವಾಮಿ ನೆಲೆಸಿದ್ದಾರೆ. ಹಾಗೆ ಆ ಬೆಟ್ಟದ ಮೇಲೆ ಶಿವನ ದೇವಸ್ಥಾನ ಇದೆ. ಅಲ್ಲಿ 300 ವರ್ಷಕ್ಕೂ ಮೊದಲು ಒಂದು ಮಹಾಕಾಳಿ ದೇವಸ್ಥಾನ ಕೂಡ ಇತ್ತು. ಹಾಗಾಗಿ 300 ವರ್ಷಗಳಿಂದ ಯುದ್ಧಗಳಾದಾಗ ಆ ಮಹಾಕಾಳಿಯನ್ನು ಕಿತ್ತು ಮಣ್ಣಲ್ಲಿ ಮುಚ್ಚಾಕಿದ್ದಾರೆ. ಆಗ ಆಗ್ಲಿಂದ ಯಾವಾಗ ದೇವಿ ದರ್ಶನಕ್ಕೆ ಇಲ್ಲದೆ ಆಗೋದ್ಲು, ಇಲ್ಲಿ ನಿತ್ಯ ಅನ್ನದಾನ ನಡೀತಿರ್ತಕ್ಕಂಥ ಮಹಾಕ್ಷೇತ್ರ ಆಗಿತ್ತು. ದಿನಕ್ಕೆ ಸಾವಿರಾರು ಜನ ಬಂದು ಹೋಗುವಂಥ ಮಹಾಕ್ಷೇತ್ರ ಆಗಿದ್ದು, ಹನುಮಂತ ಇಲ್ಲಿ ಕ್ಷೇತ್ರ ಪಾಲಕನಾಗಿ ಇದ್ದಂಥ ಕ್ಷೇತ್ರ. ಇಲ್ಲೊಂದು ಅಂಬಾಜಿ ದುರ್ಗನಂತ ಹಳ್ಳಿ ಕೂಡ ಇರೋದು. ಯಾವಾಗ ಹಿಂದೂಗಳಾಗಿ ಇಲ್ಲಿ ಹಾಳು ಮಾಡಿದ್ರು, ಆಗ್ಲಿಂದಲೂ ಕೂಡ ಇಲ್ಲಿ ಪೂಜೆಗಳು ನಿಂತೋಗಿ 300 ವರ್ಷಗಳಿಂದ ಪೂಜೆಗಳಿರಲಿಲ್ಲ. ಈಗ 10 ವರ್ಷಗಳ ಹಿಂದೆ ನಾರಾಯಣ ಸ್ವಾಮಿ ಅನ್ನೋಂಥವರು ಸುತ್ತಮುತ್ತ ಹಳ್ಳಿಗಳವರು ಜನ ಸಹಾಯ ತಗೊಂಡು ರೋಡ್ ಮಾಡಿಸ್ಕೊ ಬಂದ ಮೇಲೆ ಇಲ್ಲಿ ಪೂಜೆಗಳು ನಡೀತಾ ಇರ್ತಿದ್ವು. ಇಲ್ಲಿ ಆಂಜನೇಯನಿಗೂ ಪೂಜೆ ನಡೀತಿತ್ತು, ಮೇಲೆ ಶಿವನಿಗೂ ಪೂಜೆ ನಡೀತಿತ್ತು. ಆದರೂ ಇಂಪ್ರೂವ್ಮೆಂಟ್ ಆಗ್ತಿರ್ಲಿಲ್ಲ. ಯಾಕೆ ಅಂತ ಶಾಸ್ತ್ರ ಕೇಳಿದಾಗ ಅಲ್ಲಿ ಶಾಸ್ತ್ರದಲ್ಲಿ ಬಂದಂಥ ವಿಚಾರ ಏನಪ್ಪ ಅಂದರೆ, ಇಲ್ಲಿ ಮಹಾಕಾಳಿ ದುರ್ಗೆ ಇತ್ತು ಮೊದಲು 300 ವರ್ಷಗಳ ಹಿಂದೆ. ಆ ದೇವಿಯನ್ನು ಬಿಟ್ಟು ಪೂಜೆ ನಡೆಸ್ತಿದ್ದೀರಾ, ಅದಕ್ಕೋಸ್ಕರ ಇಲ್ಲಿ ಇಂಪ್ರೂವ್ಮೆಂಟ್ ಆಗ್ತಿಲ್ಲ ಅಂತ ಹೇಳಿದ ಮೇಲೆ ದೇವಿಗೋಸ್ಕರ ಅಂತ ಒಂದು ಉತ್ಸವ ವಿಗ್ರಹವನ್ನು ತಂದು ಅಲ್ಲಿ ದೇವಿ ಪೂಜೆ ಸ್ಟಾರ್ಟ್ ಮಾಡಿದ ಮೇಲೆ ಇಲ್ಲಿ ಇಂಪ್ರೂವ್ಮೆಂಟ್ ಆಗ್ತಿರ್ತಕ್ಕಂಥದ್ದು ಒಂದು ವಿಶೇಷ. ಹಾಗೆ ಅದಕ್ಕೋಸ್ಕರ ಅಂತ ದೇವಿಗೋಸ್ಕರ ಅಂತ ಒಂದು ದೇವಸ್ಥಾನ ಮಾಡಿ ಅಲ್ಲಿ ಪ್ರತಿಷ್ಠೆಗೋಸ್ಕರ ಅಂತ ದೇವಿಯನ್ನು ಅಧಿವಾಸದಲ್ಲಿ ಇಟ್ಟಿದ್ದೀವಿ. ನೆಕ್ಸ್ಟ್ ಮಂತ್ ಅಥವಾ ಬರೋದು ತಿಂಗಳಲ್ಲಿ ಪ್ರತಿಷ್ಠೆ ಆಗಬಹುದು. ಇಲ್ಲಿರ್ತಕ್ಕಂಥ ಹನುಮಂತ ನೋಡಿ, ಮಹಾರುದ್ರ ಕೋಪದಲ್ಲಿರ್ತಕ್ಕಂಥವರು ಹನುಮಂತ, ಕೋರೆ ಹಲ್ಲಿರ್ತಕ್ಕಂಥ ಹನುಮಂತ. ಕೋರೆ ಹಲ್ಲು ಏನಕ್ಕಪ್ಪ ಇದೆ ಅಂದರೆ ಕೋಪದಲ್ಲಿದ್ದಾರೆ ಹನುಮಂತ. ಕೋಪ ಯಾಕಪ್ಪ ಇದೆ ಅಂದರೆ ಕಾಲು ಕೆಳಗಡೆ ನೋಡಿ ರಾಕ್ಷಸರನ್ನು ತುಳಿತಾ ಇರೋದ್ರಿಂದ. ಇದು ಯಾವಾಗಪ್ಪ ಪ್ರಸಂಗ ಬರುತ್ತೆ ಅಂದರೆ ರಾಮಾಯಣದಲ್ಲಿ ಹನುಮಂತ ಫಸ್ಟ್ ಲಂಕೆಗೆ ಹೋದಾಗ ಅಲ್ಲಿ ರಾವಣಾಸುರನ ಮೂರನೇ ಮಗ ಅಕ್ಷಯ ಕುಮಾರ ಅಂತಿರ್ತಾನೆ. ಆತನನ್ನು ಸಂಹಾರ ಮಾಡ್ತಿರ್ತಕ್ಕಂಥ ಒಂದು ಪ್ರಸಂಗ ಇದು. ಮೇಲಿಂದ ಕೆಳಗಡೆ ನೋಡಿದರೆ ಯುದ್ಧ ಮಾಡ್ತಿರ್ತಕ್ಕಂಥ ಹನುಮಂತನ ಕೈಯಲ್ಲಿ ಎಡಗೈಯಲ್ಲಿ ಹೂವು ಇದೆ ನೋಡಿ, ಎಡಗೈಯಲ್ಲಿ ಹೂವು ಇದೆ. ಹೂವು ಹಿಡ್ಕೊಳ್ಳುವಂಥ ಪ್ರಸಂಗ ಯಾವಾಗಪ್ಪ ಬರುತ್ತೆ ಅಂದರೆ ಮಹಾಭಾರತದಲ್ಲಿ ಒಂದೇ ಒಂದು ಕಡೆ ಹನುಮಂತ ಬರ್ತಾನೆ. ಮಹಾಭಾರತ ಯುದ್ಧ ಆದಮೇಲೆ ದ್ರೌಪದಿ ಭೀಮನನ್ನು ಕೇಳ್ತಾರೆ, ಸೌಗಂಧಿಕ ಪುಷ್ಪ ಬೇಕು ಪೂಜೆಗೋಸ್ಕರ ಅಂತ. ಆಗ ಆ ಸೌಗಂಧಿಕ ಪುಷ್ಪ ತರೋಕೆ ಅಂತ ಹಿಮಾಲಯಕ್ಕೆ ಹೋದಾಗ ಅಲ್ಲಿ ಹನುಮಂತ ಸಿಗ್ತಾನೆ ಭೀಮನಿಗೆ. ಆಗ ಹನುಮಂತ ಕೇಳ್ತಾನೆ, ಏನಕ್ಕಪ್ಪ ನೀನು ಹಿಮಾಲಯಕ್ಕೆ ಬಂದಿದ್ದು ಅಂತ ಕೇಳಿದಾಗ ಭೀಮ ಹೇಳ್ತಾನೆ, ನನಗೆ ಸೌಗಂಧಿಕ ಪುಷ್ಪ ಬೇಕು, ಅದನ್ನು ಹುಡುಕೋ ಬಂದಿದ್ದೀನಿ, ನನಗೆ ಆ ಹೂವು ಬೇಕು ಅಂತ ಹೇಳಿದಾಗ ಹನುಮಂತ ಆ ಎಡಗೈಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಸೌಗಂಧಿಕ ಪುಷ್ಪವನ್ನು ಭೀಮನಿಗೆ ಕೊಡುವಂಥ ಒಂದು ಪ್ರಸಂಗ ಇದು. ಭೀಮ ಕ್ಷತ್ರಿಯ ಅಲ್ವಾ, ಆತನ ನೆನಪಿಗೋಸ್ಕರ ಅಂತ ಹನುಮಂತನಿಗೆ ಸೊಂಟದಲ್ಲಿ ಬಾಕು ಇದೆ. ಇದು ಅಡ್ಡಡ್ಡವಾಗಿ, ಈಗ ಅಡ್ಡಡ್ಡವಾಗಿ ನೋಡಿದ್ರೆ ಮಹಾಭಾರತದ ಹನುಮಂತ, ಉದ್ದುದ್ದವಾಗಿ ನೋಡಿದ್ರೆ ರಾಮಾಯಣದ ಹನುಮಂತ, ಕಲಿಯುಗದಲ್ಲಿ ಅಭಯವನ್ನ ನೀಡ್ತಾ ಇರ್ತಕ್ಕಂಥ ಹನುಮಂತ, ಅವತಾರತ್ರಯ ಹನುಮಂತರಾಗಿ ಸ್ವಾಮಿ ಇಲ್ಲಿ ನೆಲೆಸಿರ್ತಕ್ಕಂಥದ್ದು. ಇಲ್ಲಿ ಬಂದಂಥ ಭಕ್ತಾದಿಗಳು ಶ್ರದ್ಧಾ ಭಕ್ತಿಯಿಂದ 48 ಪ್ರದಕ್ಷಿಣೆ ಹಾಕಿ ಭಗವಂತನನ್ನು ಪ್ರಾರ್ಥನೆ ಮಾಡಿ, ಏನಾದರೂ ಸಂಕಲ್ಪಗಳು ಕಷ್ಟಗಳಿದ್ದರೆ ಪ್ರಾರ್ಥನೆ ಮಾಡಿಕೊಂಡಿದ್ದೆ 48 ಪ್ರದಕ್ಷಿಣೆ ಹಾಕಿದ್ದಾದಲ್ಲಿ ಖಂಡಿತವಾಗಿಯೂ ಕೂಡ ಅವರ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥ ಹನುಮಂತರಾಗಿ ಸ್ವಾಮಿ ಇಲ್ಲಿ ನೆಲೆಸಿದ್ದಾರೆ. ನೋಡಿ, ಎಲ್ಲ ಕಡೆ ಹನುಮಂತ ಅಭಯವನ್ನ ಕೈ ಮೇಲಕ್ಕೆತ್ತಿ ನೀಡ್ತಿರ್ತಾರೆ. ಯಾಕಪ್ಪ ಅಂದರೆ ಅನ್ಕಂಡೀಷನಬಲ್. ನಾವು ಏನಾದರೂ ನಮ್ಮ ಕೈಲಿ ಕೆಲಸ ಆಗುತ್ತೆ ಅಂದರೆ ಯಾರಾದರೂ ಪದೇ ಪದೇ ಕೇಳಿದ್ರೆ ಏನೋ ಹೇಳ್ತೀವಿ, ಇವಾಗ ನಾನು ಇದನ್ನು ನೋಡ್ತೀನಿ ಅಂತ ಕೈ ಮೇಲಕ್ಕೆತ್ತಲ್ವಾ? ಹಾಗೆ ಹನುಮಂತ ಕೂಡ ಕೈ ಮೇಲಕ್ಕೆತ್ತಿ ಅಭಯವನ್ನು ನೀಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ಭಗವಂತನನ್ನು ಪ್ರಾರ್ಥನೆ ಮಾಡಿದ್ದಾದಲ್ಲಿ ಖಂಡಿತವಾಗಿಯೂ ಕೂಡ ಒಳ್ಳೆ ಅನುಗ್ರಹವನ್ನು ಭಗವಂತ ಕೊಟ್ಟೇ ಕೊಡ್ತಾರೆ ಅನ್ನೋಂಥದ್ದು ಬಹಳ ವಿಶೇಷ. ಇಲ್ಲಿ ಹನುಮಂತ ಈ ರೀತಿ ಅವತಾರತ್ರಯ ಹನುಮಂತನಾಗಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಈ ಅಂಬಾಜಿ ದುರ್ಗದಲ್ಲಿ ಮಾತ್ರ ಬಹಳ ವಿಶೇಷ. ಜೈ ಶ್ರೀರಾಮ್.
ಮತ್ತು ಗೋಶಾಲ ಮತ್ತು ಗೋರಕ್ಷಣೆ ಮಾಡ್ತಾಯಿದ್ದೀವಿ. ಪ್ರತಿದಿನ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ದರ್ಶನ ನಡೀತಾ ಇದೆ. ಮತ್ತು ಫ್ರೀಯಾಗಿ ಎರಡು ವಾಹನನ ಏರ್ಪಾಟು ಮಾಡಿಕೊಂಡು ನಾರಾಯಣ ಸ್ವಾಮಿ ಅಲ್ಲಿಂದ ಫ್ರೀಯಾಗಿ ಭಕ್ತನ ಕರ್ಕೊಂಡು ಬಂದು ದರ್ಶನ ಮಾಡಿಸಿ ಮತ್ತು ಫ್ರೀಯಾಗಿ ಕರ್ಕೊಂಡು ಹೋಗಿ ಬಿಡ್ತಾ ಇದ್ದಾರೆ. ಇನ್ನು ಭಕ್ತರೆಲ್ಲ ಬಂದು ಈ ಕ್ಷೇತ್ರ ಮಹಾಕ್ಷೇತ್ರ ಆಗಬೇಕು ಅಂತ ಸಮಯ ಪ್ರಾರ್ಥನೆ. ಜೈ ಶ್ರೀರಾಮ್ ಸರ್.
ದಿನೇಶ್ ಕುಮಾರ್ ಅಂತ. ಇಲ್ಲಿ ಆಂಜನಪ್ಪ ಅನ್ನೋರು ಬಂದು ಇಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮಾಡಿಸ್ತಾ ಇದ್ರು. ಅಂಬಾಜಿ ದುರ್ಗ ದೇವಸ್ಥಾನದಿಂದ ಸ್ವಲ್ಪ ಮೇಲೆ ಬಂದರೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ದುಷ್ಟ ಸಂಹಾರ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇಲ್ಲಿ ಹೆಸರು. ಇಲ್ಲಿ ಕೆಲಸ ಕಾರ್ಯ ಎಲ್ಲ ನಡೀತಾ ಇತ್ತು ಸ್ಟಾರ್ಟಿಂಗಲ್ಲಿ ಬಂದಾಗ ನಾವು. ಆವಾಗ ನಾವು ಏನೋ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸಹಾಯ ಮಾಡಿದ್ವಿ. ಸಹಾಯ ಮಾಡೋದಕ್ಕೆ ನಮಗೂ ದೇವ್ರು ಒಳ್ಳೇದು ಮಾಡಿದ್ರು. ಆದ್ದರಿಂದ ಎಲ್ಲರೂ ತಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡ್ಬೇಕಂತ ಕೋರ್ತಾ ಇದ್ದೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.